ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. Champions Trophy ಎರಡನೇ ಸೆಮಿಫೈನಲ್ ಭಾರತ ಮತ್ತು bangladesh ತಂಡದ ನಡುವೆ ನಡೀತು. ಈ ಒಂದು ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಭಾರತ ತಂಡ ಬೌಲಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಈ ಮೂಲಕ ಬ್ಯಾಟಿಂಗನ್ನು ಆರಂಭಿಸಿದಂಥ bangladesh ತಂಡ 50 ಓವರ್ಗಳಲ್ಲಿ 264 ರನ್ಗಳನ್ನು ಬಾರಿಸಿ 7 ವಿಕೆಟನ್ನು ಕಳ್ಕೊಳ್ಳುತ್ತೆ. bangladesh ತಂಡದ ಬ್ಯಾಟಿಂಗನ್ನು ನೋಡೋದಾದ್ರೆ ತಮೀಮ್ ಇಕ್ಬಾಲ್ ಅವರು 70 ರನ್ನನ್ನು ಬಾರಿಸಿದ್ರೆ ಮುಸ್ಫಿಕುರ್ ರಹೀಮ್ ಅವರು 61 ರನ್ನ ಬಾರಿಸ್ತಾರೆ. ಅದನ್ನು ಬಿಟ್ಟರೆ ಬೇರೆ ಯಾವ ಆಟಗಾರರು ಕೂಡ ಅಂತ ಒಂದು ರೋಚಕ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರಿಸಲ್ಲ. ಈ ಮೂಲಕ bangladesh ತಂಡ 50 ಓವರ್ಗಳಲ್ಲಿ 264 ರನ್ಗಳನ್ನು ಬಾರಿಸಿ 7 ವಿಕೆಟನ್ನು ಕಳ್ಕೊಳ್ಳುತ್ತೆ. ಇನ್ನು ಭಾರತ ತಂಡದ ಬೌಲಿಂಗನ್ನು ನೋಡೋದಾದ್ರೆ ಭುವನೇಶ್ವರ್ ಕುಮಾರ್, ಜಸ್ಪ್ರೀತ್ ಬುಮ್ರಾ, ಕೇದಾರ್ ಜಾಧವ್ ಅವರು ತಲಾ 2 ವಿಕೆಟನ್ನು ಪಡ್ಕೊಂಡ್ರೆ ರವೀಂದ್ರ ಜಡೇಜಾ ಅವರು 1 ವಿಕೆಟನ್ನು ಪಡ್ಕೋತಾರೆ. ಈ ಮೂಲಕ ಈ ಒಂದು 265 ರನ್ಗಳ ಒಂದು ಟಾರ್ಗೆಟನ್ನು ಬೆನ್ನತ್ತಿದಂಥ ಭಾರತ ತಂಡ 40 ಓವರ್ಗಳಲ್ಲಿ ಒಂದು ಟಾರ್ಗೆಟನ್ನು ಚೇಸ್ ಮಾಡಿರುವಂಥದ್ದು. ಹೌದು, ಕೇವಲ ಒಂದು ವಿಕೆಟನ್ನು ಕಳ್ಕೊಂಡು 265 ರನ್ನನ್ನು ಬಾರಿಸಿ ಜಯವನ್ನು ಸಾಧಿಸಿರುವಂಥದ್ದು. ಈ ಮೂಲಕ ಭಾರತ ಫೈನಲ್ಗೆ ಎಂಟ್ರಿಯನ್ನು ಕೊಟ್ಟಿರುವಂಥದ್ದು. ಇನ್ನು ಭಾರತದ ಪರ ಬ್ಯಾಟಿಂಗ್ ನೋಡಿದ ರೋಹಿತ್ ಶರ್ಮಾ ಅವರು 123 ರನ್ನನ್ನು ಬಾರಿಸಿದರೆ ಶಿಖರ್ ಧವನ್ ಅವರು 46 ಮತ್ತು virat kohli ಅವರು 96 ರನ್ನನ್ನು ಬಾರಿಸಿರುವಂಥದ್ದು. ಒಂದು ರೀತಿ ಒಳ್ಳೆ ಕನ್ಸಿಸ್ಟೆನ್ಸಿ ಮತ್ತು ಒಳ್ಳೆ ಓಪನಿಂಗ್ ಕೂಡ ಅಂತಲೇ ಹೇಳ್ಬೋದು. ಬಾಂಗ್ಲಾ ಬೌಲರ್ಗಳು ನಮ್ಮ ಭಾರತದ ಬ್ಯಾಟ್ಸ್ಮನ್ಗಳನ್ನು ಕಟ್ಟು ಹಾಕುವಲ್ಲಿ ವಿಫಲರಾದರು ಅಂತಲೇ ಹೇಳ್ಬೋದು. mashrafe mortaza ಅವರು ಒಂದು ವಿಕೆಟನ್ನು ಪಡ್ಕೊಂಡದ್ದು ಬಿಟ್ಟರೆ ಬೇರೆ ಯಾವ ಬೌಲರ್ಗಳು ಕೂಡ ಒಂದು ಬೌಲಿಂಗ್ ಪ್ರದರ್ಶನವನ್ನು ತೋರಿಸಲ್ಲ. ಈ ಮೂಲಕ ಭಾರತ ತಂಡಕ್ಕೆ ಒಂದು ರೋಚಕ ಜಯ ಸಿಕ್ಕಿರುವಂಥದ್ದು. 9 ವಿಕೆಟ್ಗಳ ಒಂದು ದೊಡ್ಡ ಜಯ ಅಂತಲೇ ಹೇಳ್ಬೋದು. ಇನ್ನು ಶತಕವನ್ನು ಬಾರಿಸಿದಂಥ ರೋಹಿತ್ ಶರ್ಮಾ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಮೂಲಕ ಭಾರತ ತಂಡ ಫೈನಲ್ ಭಾರತ ಮತ್ತು ಪಾಕಿಸ್ತಾನ ಮ್ಯಾಚನ್ನು ಮತ್ತೆ ನಮಗೆ ನೋಡೋಕೆ ಸಿಗುತ್ತೆ ಅಂತ ಹೇಳ್ಬೋದು. ನಿಮಗೆ ಅನ್ಸುತ್ತಾ ಈ ಒಂದು ಜಯದ ಬಗ್ಗೆ? ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.